ಎತ್ತಲ್ರೇ ಉಲ್ಲರೇ ಅಕ್ಕೊಂಡು ನಿಕಂಡ ಎಂಕು ಬ್ರಾಹ್ಮಣ ವಂಶ ತುಳುನಾಡು ಇತ್ತಂಡ ಜಾರಂದ ದೈವ ಎಂಕ್ ಅಕ್ಕೊಂಡ ನಿಕಳಕ್ಕೆ ಅನ್ನ ಪಟ್ಟೆ ನಾಡಿ ಬೊಟ್ಟು ಸಾನೋಡು ಸೈದಿ ಭಟ್ರನ್ ಜೀವ ಮಲ್ದಿನೇ ಯಾನ್ ಯಾನ್ ಸಾಮಾನ್ಯದ ದೈವತ್ತೇ ಪಟ್ಟೆ ನಾಡಿ ಬೊಟ್ಟು ಸಾನೋಡು ಯಾನು ಸೈದಿ ಭಟ್ರನ್ ಜೀವ ಮಲ್ತದ ಎನ್ನ ಲೆಕ್ಕಪತ್ರ ಕೇಂದ್ರ ಜಾರಂದೇ ಯಾನು ಪುಂಚ ಪದ್ನೇಲು ಮಾಸೇಸಿ ಯಾನು ತಾನತ್ತೇ ತೆಂಕ ರಾಜ್ಯ ಪುರ್ದು ಬಡಕ ರಾಜ್ಯ ಬನ್ನಾಗ ಬಪ್ಪನಾಡ್ದ ಉಲ್ಲಾಲ್ದಿನ ಏಲಿನ ಸತ್ತಿಗೆಲು ಕಲ್ವೇರ್ ಲಕ್ಕಾದ ಬೋತೇರು ಸಾವಿರ ದೈವಲೆಗ ಬೇಲೆ ಮಲ್ಪರ ಆತಗೆ ಲೆಕ್ಕಾದ ಕೊಂಚಿತ್ರ ಸೊತ್ತು ಕೊರ್ರೆ ಆಗಿ ಉಲ್ಲಾಲ್ದಿ ಬೇಜಾರ್ದು ಪುನಗೋ ಎನ್ನ ಚಿತ್ತೋಗ ಬೂರ್ನು ಪಂಜ ಮುರ್ನಾಲ ಬಟ್ಟ ಹರಿಪಾದರ್ ಸಾನೋಡಿ ಇತ್ತೆಯಾನು ಉಲ್ಲಾಲ್ದಿನ ಮೋನೆ ತೂನಗ ಬೇಜಾರ್ ತೋಜುಂಡು. ಓ ಗೆಂದಗಿಡಿತ ರೂಪಡಾಯ ಉಲ್ಲಾಲ್ದಿನ ಧ್ವಜ ಮ್ಯಾಲ ಮಿತ್ತು ಕುಲ್ಲಿಯ ಅಪ್ಪೆಲ್ಲೆತ್ತ. ಓ ಅಪ್ಪೆರೆ ದಾನಿ ಬೇಜಾರ್ದುಲ್ಲರ ಕೇಂಡೆ ಐತಲ್ರೇ ಉಲ್ಲಾಲ್ದಿ ದುಕ್ಕೊಡುತ್ತೀನಿ ಚಿತ್ರ ಪುರ್ತು ದಾದ ಬನ್ಪಿಣಿಯಾನು ಎನ್ನ ರಾಜ್ಯೊಡುತ್ತೀನಿ ಚಿತ್ರ ಸಾವಿರ ದೈವಲೇಗೆ ಎನ್ನ ಏನಿಲ್ಲ ಸತ್ತಿಗೇನು ಕನರ ಆತುಜಿ ಅಣ್ಣೋ ಈ ದುಃಖ ಇಂಕ ಮಾಜು ಜತ್ತ ಪನ್ಪು ಚಿತ್ರ ಪುರ್ತು ಕಿಸ್ಕ ತೆಲ್ತೆ ದಿಡ್ಕಲಾಕದು ಅಂತೀಯ. ಓ ಈರಪ್ಪನ ಕೊರಿಯಾರ್ ನನ್ನ ಕ್ಷಣ ಮಾತ್ರ ಯಾರು ಮಲ್ಪ ಪನ್ಪು ಚಿತ್ರ ಪೊರ್ತು ನಿನಾರ್ದ ಒಂದು ಎನ್ನ ರಾಜ್ಯದ ಬಲಿಷ್ಠ ದೈವಲೆಗೆ ಆತಗೆ ನಿನಾರ್ದ ಒಂದು ಬಂದಿರು ನೇ ಅಪ್ಪನೆ ಕೊರ್ಲಿ ಬಿದಾಡು ಎತ್ತಿನ ತೂಕ ನಾನು ಒಂದು ಶೋಧನೆ ಮಲ್ಪಗ ಬಂದ್ಬಿಡ ಬಪ್ಪನಾರ್ದ ಉಲ್ಲ ಅಲ್ಲಿ ಬಿದಾಡಿ ನೋ ನೀ ಕಪ್ಪನೆ ಕೊರ್ತೆ ದಾದ ಮೇಲೆ ಮಲ್ಪರಂಡು ಬಂದಿರು ಆಯ್ತಲ್ರೇ. ಶಕ್ತಿ ಮಹಾಶಕ್ತಿಯ ಎನ್ನ ಶಕ್ತಿ ಏತು ಮಂದು ಯಾನ ಅವೇನ ಆಡಂಬರಗೆ ನುಡಿಯರ ತಯಾರಿಗೆ ಆಡಂಬರದ ದೈವತ್ಯಾನ ಯಾನ ಧರ್ಮತ್ತಿನಿ ಯಾನ ದಾದತ್ರ ನಾಂಡಲ ಚಪ್ಪೆ ನೀರು ನಾಂಡಲ ಚಪ್ಪೆ ಮಲ್ತು ಪರ್ಪಿನ ಭೂತ ಯಾನು ಚಪ್ಪೆಂಡೊಂದು ಮಂದು ಯಾನ ಅರಂಟದ ಪರ್ಪಿನ ಭೂತತ್ತು ಉಲ್ಲಾಲಿನ ಅಪ್ಪನೆಂಗೆ ಗೆತ್ತೊಂದು ಗೆಂದಗಿಡಿತ ಒರುವಾದ ಏಲಿನ ಸಸ್ಸಿಗೇನು ಮಾಯೋಡು ಶೋಧನೆ ಮಲ್ತ್ನಾಗ ಆರ್ನ ಜಲಕದ ಕಿರೆಟಕ್ಕೊಂದು ಅಡಗದು ದೀತೇರಿ ಹೊರ ಮುರ್ಕ್ಯ ಇರುವರನಗತ್ತೆ ಏಲಿನ ಸತ್ತಿಗೆನ್ಕಂತ ಆರ್ನ ಪಾದೋಡ್ ದೀತಿನ ದೈವ ಯಾನು ದಿಡ್ಕಲಕ್ಕೇರು ಏರು ಹೀಗೆಂಡಿರು. ಓ ಯಾನು ತುಲೇ ತೆನ್ಕ ರಾಜ್ಯಕ್ಕೆ ಪಿದಾಡ್ದೆ ಬಡಕ ರಾಜ್ಯಕ್ಕೆ ಬೈದೆ ತಿರುಪತಿ ತಿಮ್ಮಪ್ಪೆ ಧರ್ಮಸ್ಥರುಡು ಅನ್ನಪ್ಪೆ ಕಾಶಿದು ಕಾಲಭೈರವೇ ನಡುಗಿರಿ ಗೋವಿಂದೇ ದೈವಸ್ಥಾನದ ಭೂತಾಲ ಪಾಂಡ್ಯ ಕಟ್ಟುಗು ಜತ್ತೆ ಉಲ್ಲಾಲ್ಯೇ ಯಾನ್ ಜಾರಂದೇ ಪನ್ಪು ಚಿತ್ರ ಪುದಾರು ಪನ್ನಗ ನಿನ್ನಂಚಿನ ದೈವ ಬೋರ್ಡು ಪನ್ಪೆ ತೀರ್ಮಾನ ಆ ಕಾಲೋಡೆ ಉಲ್ಲಾಲಿ ನಮ್ಮದೇನು ಮಲ್ಪದೆ ಕೋವೆಂಚಲೆತ್ತನಾಡು ಕಾಲೋನ ಕಾಲ ಮಲ್ಪುಜಿ ನಿಕಲೆನಾದ ದನಿಪಾವಜಿ ವಿಷತ್ರ ಕಡಬ ರಾಜ್ಯ ಪಾಡು ನಾಮೂರ್ತಗಳಿಗೆ ಕುರಿಯಿಂಚಿತ್ರ ಈ ಕಾಲ ದನಿಮರು ಭಂಡಾರకు ಬರ್ತು ಎಂಚ ಈ ಪೊರ್ತುಡು ನೂಲ್ಪಾಲು ನಿಕುಲು ಬ್ರಹ್ಮ ಬೀಜ ಸರ್ಕ್ಯನ ನಿಕಲೆನ್ ತೂನಾಗ ಎಂಕ್ ನುಡಿಯರ ಎಂಕ್ ಆಸೆ ಉಂಡಿಯೇ. ನಿಕಲೆನ್ ತೂನಾಗ ನುಡಿಯರ ಆಸೆ ಉಂಡು. ಒಂದು ಸಾಮಾನ್ಯದ ಒಂದು ನಡೆತ್ತೊಂದು ಈಗಾಗಲ ಸೈದಿ ಭಟ್ಟಣ ಜುವ ಮಲ್ಪುಂಚಿತ್ರ ಸಾಮಾನ್ಯದ ಮನ್ನತ್ತೊಂದು ಅಡೆ ಮುಟ್ಟದ ಕಲಾಕಾರ್ಮಿಕದ ಮನ್ನೊಂದು ಬಾಯ್ ಬರನ್ನೇ ಚಿತ್ರ ಚಾಕಿದ್ದಾನ್ ಕಟ್ಟಾರ ನಂಬಲ ಮೂಲ ಪಾತೇರ್ಪ ಚಿತ್ರ ಮನ್ನೊಂದು ಜಾನಗ ನೂಲ್ಪಾಲು ನಿಕುಲು ಬ್ರಹ್ಮ ಬೀಜ ಸರ್ಕೆತ್ತ ಅಜಾನಗ ಈ ಪುತ್ರ ನೂಲ್ಪಾಲು ಬ್ರಹ್ಮ ಬೀಜ ಉರಿಯೊಂದು ಒರಿಯತ್ತ ಪನ್ಪಿ ಬರಿ ಬೇದಗಿನಿಕ ಸಮಸ್ಯೆ ಇರ್ಲಿತ್ತಂದು ರಾಜ್ಯದ ತುಂಬ ಬಸ್ಕತ್ತಿ ಮನೆ ಸಂಸಾರ.